ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಸಿತಾರ ಅವರು ನಟಿಸಿರುವ ಹಾಲುಂಡ ತವರು ಅನ್ನುವ ಸಿನಿಮಾದಿಂದ ಎಲೆ ಹೊಂಬಿಸಿಲೆ ಅನ್ನುವ ಹಾಡನ್ನು ಹಾಡುತ್ತೇನೆ. ಈ ಹಾಡನ್ನು ಪೂರ್ತಿಯಾಗಿ ಕೇಳಿ ಹಾಡು ಯಾವ ರೀತಿ ಚೆನ್ನಾಗಿದೆಯಾ ಅಂತ ಒಂದು ಕಮೆಂಟನ್ನು ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಹೇಳುತ್ತಾ ನನ್ನ ಹಾಡನ್ನು ಶುರು ಮಾಡ್ತಾ ಇದ್ದೇನೆ. ಎಲೆ ಹೊಂಬಿಸಿಲೆ ಎಲೆ ತಂಬೆಲರೆ, ಇಂಥ ಜೋಡಿನ ಎಲ್ಲಾರ ಕಂಡಿರ. ಎಲೆ ನೀರಿನಲೆ ಎಲೆ ಹಸಿರಸಿರೆ, ಇಂಥ ಜೋಡಿನ ಎಂದಾದರ ಕಂಡಿರ. ಓ ಕುಹು ಇಂಚರವೇ ಸುಖಿ ಸಂಕುಲವೇ, ಇಂಥ ಹಿಂಗಾರಿನ ಮುಂಗಾರಿನ ಮಿಲನ ಕಂಡಿರ. ಎಲೆ ಹೊಂಬಿಸಿಲೆ ಎಲೆ ತಂಬೆಲರೆ, ಇಂಥ ಜೋಡಿನ ಎಲ್ಲಾರ ಕಂಡಿರ. ನನ್ನವಳು ಚಂದನ ಹೆಂಗುರುಳ ಹೂಮನ, ಋತುವೆ ಸುರಿಸು ಇವಳಿಗೆ ಹೂಮಳೆ. ಎದೆಯಲಿ ಆದರ ತುಂಬಿರುವ ಸಾಗರ, ನನ್ನ ದೊರೆಯ ಹೃದಯ ನಿವಾಸಿನ. ಅರೆರೆ ನುಡಿದೆ ಕವನ, ನುಡಿಸೋ ಕವಿಗೆ ನಮನ. ಓ ಮಹಾಮೇಘಗಳೇ ಅಸ್ತು ದೈವಗಳೇ, ಇಂಥ ಆಂತರ್ಯದ ಸೌಂದರ್ಯದ ಸೊಬಗು ಕಂಡಿರ. ಎಲೆ ಹೊಂಬಿಸಿಲೆ ಎಲೆ ತಂಬೆಲರೆ, ಇಂಥ ಜೋಡಿನ ಎಲ್ಲಾರ ಕಂಡಿರ. ತನ್ನ ನನ್ನ ತಾನನ ಏಹೇ, ತಂದನನ ತಾನನ ಹುಣ್ಣಿಮೆಯ ಆಗಸ ಬೆಳಕಿನ ಪಾಯಸ, ಸುರಿಸೆ ಸವಿದೆ ಸತಿಯೇ ನೀ ಸವಿ. ನಿಮ್ಮ ತುಟಿ ತೋರಿಸಿ ನನ್ನ ತುಟಿ ಸೇರಿಸಿ, ನೀವು ಸವಿದ ಸವಿಗೂ ಇದು ಸವಿ. ಅರೆರೆ ನುಡಿದೆ ಪ್ರಾಸ ಕವಿಯ ಜೊತೆಗೆ ವಾಸ. ಓ ಚುಕ್ಕಿ ತಾರೆಗಳೇ ಸುಖಿ ಮೇಳಗಳೇ, ಇಂಥ ಸಂಸಾರದ ಸವಿಯೂಟದ ಸವಿಯ ಕಂಡಿರ. ಎಲೆ ಹೊಂಬಿಸಿಲೆ ಎಲೆ ತಂಬೆಲರೆ, ಇಂಥ ಜೋಡಿನ ಎಲ್ಲಾರ ಕಂಡಿರ. ಎಲೆ ನೀರಿನಲ್ಲೇ ಎಲೆ ಹಸಿ ಹಸಿರೇ, ಇಂಥ ಜೋಡಿನ ಎಂದಾರ ಕಂಡಿರ. ಓ ಕುಹು ಇಂಚರವೇ ಸುಖಿ ಸಂಕುಲವೇ, ಇಂಥ ಹಿಂಗಾರಿನ ಮುಂಗಾರಿನ ಮಿಲನ ಕಂಡಿರ. ಎಲೆ ಹೊಂಬಿಸಿಲೆ ಎಲೆ ತಂಬೆಲರೆ, ಇಂಥ ಜೋಡಿನ ಎಲ್ಲಾರ ಕಂಡಿರ. ಎಲೆ ಹೊಂಬಿಸಿಲೆ. ಧನ್ಯವಾದಗಳು.